ಪಾಲಿಸು ವಿಘ್ನರಾಜನೇ ಕರಚತುಷ್ಟಯದಲ್ಲಿ.
ನಾನು ಬಂದಿದ್ದಿದ್ರೆ ಯುದ್ಧಾಪೇಕ್ಷೆಯಾಗಿ ಸಾಮರ್ಥ್ಯ ನಿನ್ನಲ್ಲಿ ಇದ್ದದ್ದೇ ಹೌದಾದ್ರೆ ಧರಿಸು ಚಾಪ ಬಾಣ ಖಡ್ಗ, ಇಲ್ಲವಾದ್ರೆ ಶರಣಾಗು.
ಇನಿತು ನಮಗೆ
ವೈರವಿಲ್ಲ ಬರಿದೆ ದುರವ ಕೈಯಲಾಗೆ ತೈಯ ದಿನತ. ಇನಿತು ವೈರ ನಮಗೆ ಇಲ್ಲ, ಬರಿದೆ ಧುರವ ಕೈಯಲಾಕೆ, ಬರಿದೆ ಧುರವ ಕೈಯಲಾಕೆ, ಧುರದ ಪರಿಯ ನೋಡಲಿ. ಧುರದ ಪರಿಯ ನೋಡಲೆಲ್ಲ ತ್ರಿದಶರೆಲ್ಲರೂ.
ರಾವಣ ಯುದ್ಧಕ್ಕಾಗಿ ಬಂದವ, ಸಂತೋಷ. ಆದರೆ ಕಾರಣ ಇಲ್ಲದೆ ಯಾವ ಕಾರ್ಯರಂಗವೂ ಏರ್ಪಡುವ ಹಾಗಿಲ್ಲ ಪ್ರಪಂಚದಲ್ಲಿ. ಹಾಗೆ ಯುದ್ಧಕ್ಕೆ ಪ್ರಧಾನವಾದ ವೈರತ್ವ ಬೇಕು. ವೈರತ್ವ ಪ್ರಧಾನವಾದ್ದು ಮೂರು: ಹೆಣ್ಣು, ಹೊನ್ನು, ಮಣ್ಣು. ಮಣ್ಣಿಗಾಗಿ ನಿನ್ನ ನರಕ ಬರಲಿಲ್ಲ, ಹೆಣ್ಣಿನ ಅವಶ್ಯಕತೆ ಇಲ್ಲ. ಹೊಣ್ಣು ಬೇಕೇ ನನಗೆ? ಮೂರು ಕಾರಣ ಅಲ್ಲದ ಮತ್ತಾವ ಕಾರಣ ಹೊಸದು ಹೊಸದು ಬಂದಿರಬಹುದು. ಯಾಕೆ ಹೇಳು?
ನೀನು ಒಂದು ಕಾಲದಲ್ಲಿ ಜೈತ್ರಯಾತ್ರೆಯನ್ನು ಕೈಕೊಂಡೆ ಅಂತೆಲ್ಲ, ಅಲ್ಲೇನಾದರೂ ವೈರತ್ವವಿತ್ತೇನು? ಇಲ್ಲ. ಕೀರ್ತಿ ಹಾಗಲ್ಲದೆ ವಿತ್ತವನ್ನ ತೆಗೆದುಕೊಂಡು ಬರಬೇಕೆನ್ನುವ ಆಕಾಂಕ್ಷೆ ಅಲ್ಲವೇ? ಅದೇ ಉದ್ದೇಶದಿಂದ ಬಂದಿದ್ದಾನೆ ರಾವಣ. ಯೋಗ್ಯತೆ ಇದ್ರೆ ಬಾ.
ಬರೇ ಯುದ್ಧ.
ಖಂಡಿತ.
ಸೇನೆ ಮಡುದುದ ಕಂಡ ದಾನವರ ಹೊಸ ಖಾತಿಯೊಳಿಂತೆಂದ. ಎಲವ ಭೂಪಾಲ ಕೇಳು, ಎಲವ ಭೂಪಾಲ ಕೇಳು, ನಮ್ಮಯ್ಯ ಬಲವ ಸಮರದಳು, ನಮ್ಮಯ್ಯ ಬಲವ ಸಮರದಳು. ಗೆಲತ ಈಗ ಬೇಡಲ ಎನ್ನಲ ಶೌರ್ಯವ ತೋರೆಂದ.
ಕೆಲವೋ ಭೂಪಾಲ, ನನ್ನ ಸೇನೆಯವರು ಅರಕ್ಷಣ ಮೂರ್ಛಾಪನ್ನರಾಗಿದ್ದಾರೆ ಎನ್ನುವ ದೃಷ್ಟಿಯಿಂದಲಾಗಿ ಈ ಯುದ್ಧದಲ್ಲಿ ಆತ್ಯಂತಿಕವಾದ ಜಯವಾಯಿತು ಎಂಬುದಾಗಿ ತಿಳಿಯುತ್ತಾ ಇದ್ದಿ. ಅಸತ್ಯ ಇಲ್ಲ. ಈ ರಾವಣ ದೇಹದಲ್ಲಿ ಪ್ರಾಣಪಕ್ಷ ಸಂಚಾರ ಇರುವವರೆಗೆ ನಿನಗೂ ನಿನ್ನಂಥವರಿಗೆ ಯುದ್ಧದಲ್ಲಿ ಅಪಜಯ. ಎತ್ತಿ ಹಿಡಿದಿದ್ದೇನೆ ಕತ್ತಿಯನ್ನು, ಯಾರನ್ನೇ
ವರವಿರೋಚನ ಪುತ್ರನು ತೆಗೆದು ದಿನ್ನತ್ತ ಧಿತ್ತ ತಯತ್ತ ಧೀಂ ತದ್ದಿನ್ನ ತಯತ್ತ ಧೀಂ ತದ್ದಿನ್ನ ತಯ್ಯ ಧೀಂ ತದ್ದಿನ ತೈ ಧೀಂ ತೈ ತೈ ತಧೀಂ ತತ್ತಧೀಂ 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 ತಗಡ ತೈಯ ದಿನ ತಾಂಗ್ ವರವಿರೋಚನ ಪುತ್ರನು ಸೆರೆಯೋಳಿಡೆ ತರಳಾಕ್ಷಿಯರು ನಿನ್ನನು ತರಳಾಕ್ಷಿ ತರಳಾಕ್ಷಿ ತರಳಾಕ್ಷಿಯರು ನಿನ್ನನು ಸೆರೆಯೋಳಿಡೆ ತರಳಾಕ್ಷಿ ತರಳಾಕ್ಷಿ ತರಳಾಕ್ಷಿಯರು ನಿನ್ನನು ಸೆರೆಯೋಳಿಡೆ ತರಳಾಕ್ಷಿ ತರಳಾಕ್ಷಿ ತರಳಾಕ್ಷಿಯರು ನಿನ್ನನು ಸೆರೆಯೋಳಿಡೆ ತರಳಾಕ್ಷಿ ತರಳಾಕ್ಷಿ ತರಳಾಕ್ಷಿಯರು ನಿನ್ನನು ಆ ಭರದಿಂದ ಒಂದೊಂದೇ ತುತ್ತಿಗೆ ಕುಣಿಸಿದ ಭರದಿಂದ ಒಂದೊಂದೇ ತುತ್ತಿಗೆ ಕುಣಿಸಿದ ತುತ್ತಿಗೆ ಕುಣಿಸಿದ ಭರದಿಂದ ಒಂದೊಂದೇ ತುತ್ತಿಗೆ ಕುಣಿಸಿದ ತುತ್ತಿಗೆ ಕುಣಿಸಿದ ತುತ್ತಿಗೆ ಕುಣಿಸಿದ ತುತ್ತಿಗೆ ಕುಣಿಸಿದ ಪರಿಯನ ಅರಿತಿರುವೆ ಪರಿಯನ ಅರಿತಿರುವೆ ವರವಿರೋಚನ ಪುತ್ರನು.
ವಿರೋಚನ ಪುತ್ರ ಬಲಿ ಮಹಾಶಯ ಕೆಣಕಿದೆ ಹೋಗಿ ಸೆರೆಯಲ್ಲಿ ಸಿಕ್ಕಿದೆ, ಸಿಕ್ಕಿ ಬಿದ್ದಿರುವ ನಿನಗೆ ಆಹಾರಕ್ಕಾಗಿ ವ್ಯವಸ್ಥೆಗಾಗಿ ತಾಳಾಕ್ಷರಿಟ್ಟಿದ್ದಾನಂತೆ. ಯಾಕೆ?
ಪಾಲಿಸು ವಿಘ್ನರಾಜನೇ ಕರಚತುಷ್ಟಯದಲ್ಲಿ ಪಾಶಾಂಕುಶ ಕೊಡಲಿಯ ಧರಿಸಿ ಮೆರೆವ ದೇವದೇವನೇ ಕರಚತುಷ್ಟಯದಲ್ಲಿ ವರಪಾಶಾಂಕುಶ ಕೊಡಲಿಯ ಧರಿಸಿ ಮೆರೆವ ದೇವದೇವನೇ